ಇನ್ನು ಆಂಧ್ರಪ್ರದೇಶದಲ್ಲಿ ಖಾಸಗಿ ಬಸ್ ಅಗ್ನಿ ದುರಂತ ಪ್ರಕರಣ. ಕರ್ನೂಲ್ನಲ್ಲಿ ಗೃಹ ಸಚಿವೆ ವಂಗಲಪುಡಿ ಅನಿತಾ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ಬೈಕ್ಗೆ ಬಸ್ ಡಿಕ್ಕಿ ಹೊಡೆದ ಬಳಿಕ ದುರಂತ ಆಗಿದೆ. ಬಸ್ ಹೈದರಾಬಾದ್ನಿಂದ ಬೆಂಗಳೂರಿಗೆ ತೆರಳುತ್ತಾ ಇತ್ತು. ಇಬ್ಬರು ಮಕ್ಕಳು ಸೇರಿದಂತೆ 20 ಪ್ರಯಾಣಿಕರು ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಬೈಕ್ ಸವಾರ ಕೂಡ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಕೆಲವರು ಗುರುತು ಸಿಗದ ರೀತಿಯಲ್ಲಿ ಸುಟ್ಟು ಹೋಗಿದ್ದಾರೆ. ಎಫ್ಎಸ್ಎಲ್ ಡಿಎನ್ಎ ಪರೀಕ್ಷೆಯನ್ನು ನಡೆಸಲಾಗಿದೆ. ಕರ್ನೂಲ್ನಲ್ಲಿ ಗೃಹ ಸಚಿವೆ ವಂಗಲಪುಡಿ ಅನಿತಾ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಆದಂತಹ ಘೋರ ದುರಂತದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಲ್ಲಿನ ಗೃಹ ಸಚಿವರು. ಅವರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಏನಾಯಿತು ಏನು ಅನ್ನೋಂಥ ಕುರಿತಂತೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಈಗಾಗಲೇ ಏನು 20 ಜನ ಸಜೀವ ದಹನವಾಗಿದ್ದಾರೆ. ಅವರ ಕುಟುಂಬಸ್ಥರಿಗೂ ಕೂಡ ನ್ಯಾಯ ಕೊಡಿಸಬೇಕು. ಜೊತೆಗೆ ಬಸ್ ದುರಂತ ಹೇಗಾಯಿತು ಅನ್ನುವಂಥ ಕುರಿತಂತೆ ಮಾಹಿತಿ ಕೊಟ್ಟಿದ್ದಾರೆ. ಅಂದ್ರೆ ಇದು ಆಂಧ್ರದಿಂದ, ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಬಸ್ ಬೈಕ್ಗೆ ಡಿಕ್ಕಿ ಹೊಡೆದಂತಹ ಪರಿಣಾಮದಿಂದಾಗಿ ಅಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ಬೆಂಕಿ ಬಸ್ನ ಆವರಿಸ್ಕೊಳ್ಳುತ್ತೆ. ನೋಡಿ, ಡಿಎನ್ಎ ಪರೀಕ್ಷೆ ನಡೆಸಿ ಮೃತದೇಹವನ್ನ ಹಸ್ತಾಂತರಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದೆ. 27 ಪ್ರಯಾಣಿಕರು, 16 ಎಫ್ಎಸ್ಎಲ್ ತಂಡಗಳಿಂದ ಸ್ಯಾಂಪಲ್ಸ್ ಪರೀಕ್ಷೆ ಕೂಡ ನಡೀತಾ ಇದೆ. ಬಸ್ ಚಾಲಕನನ್ನ ಸದ್ಯ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಡಿಎನ್ಎ ಪರೀಕ್ಷೆ ನಡೆಸಿ ಮೃತದೇಹವನ್ನ ಹಸ್ತಾಂತರ ಮಾಡಲಾಗುತ್ತೆ. 27 ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಟೋಟಲ್ ಆಗಿ ಬಸ್ ತುಂಬಾ ಜನ ಇದ್ರು. 47 ಪ್ರಯಾಣಿಕರು ಪ್ರಯಾಣಿಸ್ತಾ ಇದ್ದಂತಹ ಬಸ್ ಅದು. ಆದ್ರೆ 20 ಜನ ಸಾವನ್ನಪ್ತಾರೆ, ಬಸ್ ಚಾಲಕ ಸೇರಿದಂತೆ, ಬೈಕ್ ಸವಾರ ಸೇರಿದಂತೆ. ಚಾಲಕನನ್ನ ಸದ್ಯ ವಶಕ್ಕೆ ಪಡೆಯಲಾಗಿದೆ. ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಹೇಗಾಯ್ತು ಏನು ಅನ್ನುವಂಥ ಕುರಿತಂತೆ ಮಾಹಿತಿಯನ್ನ ಪಡೆದುಕೊಳ್ಳಲಾಗ್ತಾ ಇದೆ. ಈಗಾಗಲೇ ಗೃಹ ಸಚಿವರು ಮಾಹಿತಿ ಕೊಟ್ಟಂತೆ ಅದು ಬೈಕ್ ಡಿಕ್ಕಿ ಹೊಡೆದಂತಹ ಪರಿಣಾಮದಿಂದಾಗಿ ಅಲ್ಲಿ ಸ್ಪಾರ್ಕ್ ಹತ್ತಿದೆ. ಬೆಂಕಿ ಸಂಪೂರ್ಣವಾಗಿ ಬಸ್ಸನ್ನು ಆವರಿಸಿಕೊಂಡಿದೆ. ಮುಂಭಾಗದಿಂದ ಬೆಂಕಿ ಆವರಿಸ್ಕೊಳ್ತಾ ಇದ್ದಂತೆ ಹಿಂಬದಿ ಇದ್ದವರು ಅಲ್ಲಿ ಕಿಟಕಿ ಗಾಜನ್ನ ಹೊಡೆದು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಅದರಲ್ಲಿ 27 ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದ್ರೆ 20 ಜನರಿಗೆ ಅದು ಸಾಧ್ಯವಾಗಿಲ್ಲ. ನಾವು ನೋಡ್ತಾ ಇದ್ವಿ, ಮುದ್ದಾದ ಕುಟುಂಬ, ಗಂಡ ಹೆಂಡತಿ ಇಬ್ಬರು ಮಕ್ಕಳು ಸೇರಿದಂತೆ 20 ಜನ ಅಲ್ಲಿ ಸಾವನ್ನಪ್ಪದಂಥದ್ದು. ಅಂದ್ರೆ ಒಂದೇ ಕುಟುಂಬದ ನಾಲ್ವರು ಸೇರಿದಂತೆ 20 ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನೊಂದ್ ಕಡೆ
ಎಸ್, ಇನ್ನು ಮತ್ತೊಂದು ಕಡೆ ಅಲ್ಲಿ ಸ್ಥಳೀಯ ಅಗ್ನಿಶಾಮಕ ಸಿಬ್ಬಂದಿಯವರು ಮಾಹಿತಿಯನ್ನ ಕೊಡ್ತಾ ಇದ್ರು. ಬಸ್ ಚಾಲಕನ ನಿರ್ಲಕ್ಷ್ಯ ಅಲ್ಲಿ ಎದ್ದು ಕಾಣಿಸ್ತಾ ಇದೆ. ಯಾಕಂತಂದ್ರೆ ಸುಮಾರು 400ರಿಂದ 500 ಮೀಟರ್ವರೆಗೂ ಕೂಡ ಬೈಕಿಗೆ ಡಿಕ್ಕಿ ಹೊಡೆದ ನಂತರ ಬೈಕ್ ಉಜ್ಕೊಂಡು ಆ ಬಸ್ ಅಲ್ಲಿಂದ ಎಳ್ಕೊಂಡು ಹೋಗಿರುವಂಥದ್ದು ಆ ಬೈಕನ್ನು. ಅದರಿಂದಲೇ ಆ ಸ್ಪಾರ್ಕ್ ಕ್ರಿಯೇಟ್ ಆಗಿ ಬಸ್ಸಿಗೆ ಬೆಂಕಿ ಹತ್ಕೊಂಡಿದೆ ಅನ್ನೋದನ್ನ ಅಲ್ಲಿದ್ದಂತಹ ಒಬ್ಬ ಸ್ಥಳೀಯ ಅಗ್ನಿಶಾಮಕ ಅಧಿಕಾರಿಗಳು ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು. ಇದ್ರ ಜೊತೆಗೆ ಬೆಂಕಿ ಯಾವಾಗ ಕಾಣಿಸ್ಕೊಳ್ತು, ಆ ಚಾಲಕ ಅಲ್ಲಿಂದ ಹಾಗೆ ಎಸ್ಕೇಪ್ ಆಗ್ತಾನೆ. ಅಟ್ಲೀಸ್ಟ್ ಆ ಡೋರ್ಗಳನ್ನಾದ್ರೂ ಓಪನ್ ಮಾಡಿದಿದ್ರೆ ಒಂದಷ್ಟು ಜನ ಪ್ರಯಾಣಿಕರು ಆ ಡೋರ್ ಮುಖಾಂತರ ಇಳಿದು ಅವರಾದ್ರೂ ಪ್ರಾಣವನ್ನ ಉಳಿಸ್ಕೊಳ್ಬೋದಾಗಿತ್ತು. ಆದ್ರೆ ಯಾವಾಗ ಬೆಂಕಿ ಕಾಣಿಸ್ಕೊಳ್ತು ಕೂಡಲೇ ಆ ಚಾಲಕ ಬಸ್ ಇಳಿದು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಇದರಿಂದಲೇ ಮತ್ತಷ್ಟು ಸಾವಿನ ಸಂಖ್ಯೆ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದಾಗುತ್ತೆ. ಅದರಿಂದಾಗಿ ಸದ್ಯಕ್ಕೆ ಆ ಚಾಲಕನನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ, ವಿಚಾರಣೆ ನಡೆಸಲಾಗ್ತಾ ಇದೆ. ಆತ ಯಾಕೆ ಈ ರೀತಿಯಾದಂಥ ನಿರ್ಲಕ್ಷ್ಯ ಮಾಡಿದ ಅಂದ್ರೆ ಸದ್ಯಕ್ಕೆ ಆ ಟ್ರಾವೆಲ್ಸ್ ಅವ್ರು ಏನು ಹೇಳ್ತಾ ಇದ್ದಾರೆ, ಅವರು ಇಬ್ರು ಕೂಡ ಅನುಭವಸ್ಥರು, ಇಬ್ರು ಡ್ರೈವರ್ ಇರ್ತಾರೆ, ಸ್ಪೇರ್ ಡ್ರೈವರ್ಸ್ ಇರ್ತಾರೆ, ಅವರಿಬ್ರು ಕೂಡ ಅನುಭವಸ್ಥ ಚಾಲಕರೇ. ಈ ರೀತಿಯಾಗಿ ಯಾವತ್ತೂ ಕೂಡ ಒಂದು ಸಣ್ಣ ಆಕ್ಸಿಡೆಂಟ್ ಕೂಡ ಆಗಿರಲಿಲ್ಲ. ಆದ್ರೆ ಈಗ ಇಷ್ಟು ದೊಡ್ಡ ದುರಂತ ಆಗಿದೆ ಅನ್ನೋದನ್ನ ಟ್ರಾವೆಲ್ಸ್ ಏಜೆನ್ಸಿ ಅವರು ಕೂಡ ಹೇಳ್ತಾ ಇದ್ರು. ಆದರೆ ಸದ್ಯಕ್ಕೆ ಆ ಚಾಲಕನನ್ನ ವಶಕ್ಕೆ ಪಡೆಯಲಾಗಿದೆ, ವಿಚಾರಣೆ ನಡೆಸಲಾಗ್ತಾ ಇದೆ. ಏನಾಯಿತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ ಏನಾದರೂ ಮದ್ಯ ಸೇವನೆ ಮಾಡಿದ್ನಾ ಅಥವಾ ಆರೋಗ್ಯ ಸಮಸ್ಯೆ ಇತ್ತಾ, ಏನ್ ಸಮಸ್ಯೆ ಆಯಿತು ಅನ್ನೋದ್ರ ಬಗ್ಗೆ ವಿಚಾರಣೆಯನ್ನು ನಡೆಸಲಾಗುತ್ತೆ. ವಿಚಾರಣೆ ನಂತರ ಮತ್ತಷ್ಟು ಮಾಹಿತಿಗಳು ಲಭ್ಯವಾಗಬೇಕಾಗಿದೆ. ಆದರೆ ಮೇಲ್ನೋಟಕ್ಕಂತೂ ಚಾಲಕನ ನಿರ್ಲಕ್ಷ್ಯ ಅಂತೂ ಎದ್ದು ಕಾಣಿಸ್ತಾ ಇದೆ. ಸುಮಾರು ಅರ್ಧ ಕಿಲೋಮೀಟರ್ವರೆಗೂ ಕೂಡ ಬೈಕ್ ಡಿಕ್ಕಿ ಆದ ನಂತರ ಆ ಬೈಕನ್ನ ಹಾಗೆ ಎಳ್ಕೊಂಡು ಹೋಗಿರುವಂಥದ್ದು ಬಸ್. ಇದರಿಂದಾನೇ ಬೆಂಕಿ ಹತ್ಕೊಂಡಿದೆ. ಅಕಸ್ಮಾತ್ ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲೇನೆ ಬ್ರೇಕ್ ಹಾಕಿ ಬಸ್ಸನ್ನು ಅಲ್ಲೇ ನಿಲ್ಸಿದ್ರೆ ಈ ಸ್ಪಾರ್ಕ್ ಆಗ್ತಾ ಇರಲಿಲ್ಲ ಅಥವಾ ಬೆಂಕಿ ಹತ್ಕೊಳ್ತಾ ಇರಲಿಲ್ಲ. ಅದಾದ ನಂತರವೂ ಕೂಡ ಬೆಂಕಿ ಹತ್ಕೊಳ್ತಲ್ಲ, ಅದಾದ ನಂತರವೂ ಕೂಡ ಆತ ಇಳಿಬೇಕಾದಂಥ ಸಂದರ್ಭದಲ್ಲಿ ಡೋರ್ಗಳನ್ನು ಓಪನ್ ಮಾಡಿ ಇಳಿದಿದ್ದಿದ್ರು ಕೂಡ ಒಂದಷ್ಟು ಜನ ಪ್ರಯಾಣಿಕರು ಯಾರು ಮುಂದೆ ಇದ್ರು ಅವರು ಬಸ್ಸಿಂದ ಇಳಿದು ಅವರಾದ್ರೂ ಜೀವವನ್ನು ಉಳಿಸ್ಕೊಳ್ಬೋದಾಗಿತ್ತು. ಅದರಿಂದಾಗಿ ಇಲ್ಲಿ ಚಾಲಕನ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ.
వచ్చిన ఇన్ఫర్మేషన్ మీకు చెప్తున్నాం. దాంట్లో చిన్న చిన్న స్పార్క్ వల్ల కొంచెం దాంట్లో మంటలు చెలరేగటం, ఆ మంటలు చెలరేగి అక్కడ చాలామంది సుమారుగా మనకి 19 మంది, 17 మంది పెద్దవాళ్ళు, ఇద్దరు చిన్నపిల్లలు చనిపోవటం అనేది నిజంగా చాలా దురదృష్టకరమైన సంఘటన. ఈ సంఘటనకి సంబంధించి మనకి మ్యాక్సిమం మార్నింగ్ 3 o'clock నుంచి 3:15 టైంలో ఇన్సిడెంట్ జరిగిన తర్వాత 3:21కి ఆ నియర్ బై ఉన్న సిఐకి ఇన్ఫర్మేషన్ వచ్చింది. వెంటనే ఆ పోలీస్ డిపార్ట్మెంట్ వాళ్ళు, అదేవిధంగా మన ఫైర్ డిపార్ట్మెంట్ వాళ్ళు అందరూ కూడా Chinna Tekuru village కి చేరుకుని రెస్క్యూ ఆపరేషన్స్ కూడా చేయడం జరిగింది. ఇమీడియట్గా తెలుసుకున్న వెంటనే, ఇన్సిడెంట్ తెలుసుకున్న వెంటనే గౌరవ ముఖ్యమంత్రి గారికి ఇన్ఫర్మేషన్, మా డీజీపీ గారు, అదేవిధంగా మా అడిషనల్ డీజీ ఇంటెలిజెన్స్ వాళ్ళందరూ కూడా ఇన్ఫర్మేషన్ ఇవ్వటం, మాకు కూడా ఇన్ఫర్మేషన్ ఇవ్వటం, ఇన్ఫర్మేషన్ ఇచ్చిన వెంటనే నియర్ బై ఉన్న మా పొలిటికల్ లీడర్స్ అందరికీ కూడా, మంత్రి గారు వంటిపల్లి రామప్రసాద్ రెడ్డి గారికి, అదేవిధంగా లోకల్ ఎమ్మెల్యే చరితారెడ్డి గారికి, ఎంపీ గారికి అందరికీ కూడా ఇన్ఫర్మేషన్ ఇస్తే అరౌండ్ 6-6:30 కల్లా మ్యాక్సిమం ఎమ్మెల్యే ఎంపీ వాళ్ళు కూడా అక్కడికి వచ్చి ఆ రెస్క్యూ ఆపరేషన్స్లో కూడా వాళ్ళు కూడా సహాయ సహకారాలు అందించారు. అదేవిధంగా మంత్రి గారు కూడా వితిన్ 2 అవర్స్లో మనకి 9-10 కల్లా అక్కడికి ఇంచుమించుగా చేరుకొని పరిస్థితిని అంతా సమీక్షించడం జరిగింది. ఓవరాల్గా.
ಎಸ್, ಇದು ಆಂಧ್ರ ಗೃಹ ಸಚಿವರು ಹೇಳ್ತಾ ಇರುವಂತಹ ಮಾತು. ಕೂಡಲೇ ಅಲ್ಲಿ ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಸ್ಥಳಕ್ಕೆ ಹೋದ್ರು. ಆದರೆ ದುರಂತದಲ್ಲಿ 19 ಜನ ಪ್ರಯಾಣಿಕರು ಸೇರಿದಂತೆ 20 ಜನ ಸಾವನ್ನಪ್ಪಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಗೃಹ ಸಚಿವರು ಕೊಡ್ತಾ ಇರುವಂಥದ್ದು. ಬಟ್ ಇಲ್ಲಿ ಸದ್ಯಕ್ಕೆ 20 ಮೃತದೇಹಗಳೇನಿದ್ದಾವೆ ಗುರುತೇ ಸಿಗದ ಮಟ್ಟಿಗೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಅಸ್ಥಿ ಪಂಜರದ ರೀತಿಯಲ್ಲಿ ಮೃತದೇಹಗಳಾಗಿದ್ದಾವೆ. ಅದರಿಂದಾಗಿ ಸದ್ಯಕ್ಕೆ FSL ತಂಡ ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದೆ. DNA ಪರೀಕ್ಷೆಯ ಮುಖಾಂತರ ಮೃತದೇಹಗಳನ್ನು ಗುರುತಿಸುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ.